ಅವ್ರ ಇನ್ಸ್ಟ್ರಕ್ಷನ್ಸು ತಗೋಬೋದಾಗಿತ್ತು.
ಸರ್
ಅದೇನು ಏನು ಕಾರಣಕ್ಕೆ ಮಾಡಿದ್ದಾರೆ ಅಂತೇಳಿ ಗೊತ್ತಿಲ್ಲ.
ಸರ್ ಇತ್ತೀಚೆಗೆ ಒಂದು ಆ, ಆ, ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ, ಜಾತಿ ಜನಗಣತಿ ಅನ್ನೋದು ಸುಲಭವಾಗಲ್ಲ, ಎಲ್ಲರ ಸರ್ವಸಮ್ಮತ ಆಗಬೇಕು, ಒಂದು ವರ್ಷ ಆದರೂ ಆಗುತ್ತೆ, ಟೈಮ್ ತಗೊಳ್ಬಹುದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ ಸರ್.
ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅವರ ಅಭಿಪ್ರಾಯ ವೈಯಕ್ತಿಕವಾದ ಅಭಿಪ್ರಾಯ ಹೇಳಿದ್ದಾರೆ.
ಅಂದ್ರೆ
ಕ್ಯಾಬಿನೆಟ್ಟು ಇನ್ ಇಟ್ಸ್ ವಿಸ್ಡಮ್ ಅವರು ತೀರ್ಮಾನ ತಗೊಳುತ್ತೆ.
ಅಂದ್ರೆ ಅಷ್ಟು ಜಟಿಲ ಆಗಿದೆಯಾ ಅಂತಾನೆ ಸರ್ ಈ ಸಮಸ್ಯೆ? ಯಾಕಂದ್ರೆ ನಿಮ್ಮದು ಪ್ರಣಾಳಿಕೆಯಲ್ಲಿ ಇರುವಂಥದ್ದು ಕೂಡ ವಿಷಯ, ನೀವೇ ಕೂಡ ಪ್ರಣಾಳಿಕೆದು
ಏನಿಲ್ಲ, ಆ ರೀತಿ ಆ ರೀತಿ ನನಗೇನು ಆ ರೀತಿ ಕಾಣಿಸ್ತಾ ಇಲ್ಲ. ಕೆಲವು ಸ್ವಾಭಾವಿಕವಾಗಿ ಕೆಲವು ಪ್ರಶ್ನೆಗಳನ್ನು ಕೆಲವು ಸಚಿವರು ತೆಗೆದಿದ್ದಾರೆ. ಅದನ್ನು ಅದಕ್ಕೆ ಉತ್ತರಿಸೋದು ಕೆಲವು ಸಂಪುಟದಲ್ಲಿ ಚರ್ಚೆ ಆದಮೇಲೆ ಚರ್ಚೆ ಮಾಡಿ ಕ್ಯಾಬಿನೆಟ್ ತಗೊಳುತ್ತೆ ತೀರ್ಮಾನ.
ಮೇ ಎರಡಕ್ಕೆ ತೀರ್ಮಾನ ಆಗ್ಬೋದು ಅನ್ನೋ ನಿರೀಕ್ಷೆ ಸರ್.
ಗೊತ್ತಿಲ್ಲ ನನಗೆ ಇನ್ನೂ ಕೂಡ. ಇಪ್ಪತ್ನಾಲ್ಕಕ್ಕೆ ಎಮ್ ಎಮ್ ಹಿಲ್ಸಲ್ಲಿ ಸಂಪುಟದ ಸಭೆ ಕರೆದಿದ್ದಾರೆ. ಅಲ್ಲಿ ಇದು ಈ ವಿಷಯ ಚರ್ಚೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಅನಂತರ ಅದಕ್ಕೇನಾದರೂ ಒಂದು ನಿಗದಿತವಾದಂಥ ಸಮಯ ನಿಗದಿ ಮಾಡಿ ಚರ್ಚೆ ಮಾಡ್ಬೋದು ಅಂತ ಕಾಣಿಸುತ್ತೆ.
ಸರ್, ಮುತ್ತಪ್ಪರೈ ಪುತ್ರನ ಮೇಲೆ ಶೂಟೌಟ್ ಒಂದೇ ರೀತಿಯ ಹೇಳಿಕೆಗಳು ಬರ್ತಾ ಇದೆ ಅನ್ನುವಂಥದ್ದು, ಮತ್ತೆ ತನಿಖೆಗೆ ಹೆಚ್ಚಿನ ಏನು ಹಿಂಟ್ಗಳು ಸಿಕ್ಕಿಲ್ಲ ಅನ್ನುವಂಥ ಮಾತುಗಳು ಬರ್ತಾ ಇದೆ.
ಅಲ್ಲ, ಈಗ ಯಾರು ಮಾಡಿದ್ರು ಅನ್ನೋದನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಅವರು ಯಾರು ಸಿಕ್ಕಿದ ಮೇಲೆ ಗೊತ್ತಾಗ್ತದೆ ವಿಷಯಗಳು. ಯಾಕೆಂದ್ರೆ ಈಗಲೇ ಈಗಲೇ ಸ್ಪೆಕ್ಯುಲೇಟ್ ಮಾಡೋದು ಬಹಳ ಕಷ್ಟ, ಇಂಥದ್ರಲ್ಲೆಲ್ಲ ಸ್ಪೆಕ್ಯುಲೇಟ್ ಮಾಡೋದು ಬಹಳ ಕಷ್ಟ. ಅವರು ಯಾರನ್ನ ಯಾರು ಆ ರೀತಿ ಮಾಡಿದ್ದಾರೆ, ಗುಂಡು ಹಾರಿಸಿದ್ದಾರೆ, ಅವ್ರನ್ನ ಹಿಡಿದ ಮೇಲೆ ಸತ್ಯಾಂಶ ಹೊರಗಡೆ ಬರುತ್ತೆ.
ಕಾಂಗ್ರೆಸ್ನ ಇಂಟೆಕ್ ಅಧ್ಯಕ್ಷರಾಗಿದ್ದಂಥವ್ರು ರಾಕೇಶ್ ಮಲ್ಲಿ ಸರ್, ಅವ್ರ ಮೇಲೂ ಕೂಡ ಅಂದ್ರೆ ದೂರು ಕೂಡ ದಾಖಲಾಗಿದೆ ಸರ್.
ಗೊತ್ತಿಲ್ಲ ನನಗೆ. ವಿಷಯಗಳು ಎಲ್ಲ ಬಂದ ಮೇಲೆ ಗೊತ್ತು, ಪೂರ್ತಿ ಸಂಪೂರ್ಣವಾಗಿ ತಿಳ್ಕೊಂಡು ಹೇಳ್ಬೋದು. ಯಾವುದಾದ್ರೂ ಅರ್ಧಂಬರ್ಧ ಹೇಳಕ್ ಹೋದ್ರೆ ಅದು ಬೇರೆ ಥರ ಅರ್ಥೈಸ್ಕೊಳ್ಳೋಕ್ಕಾಗುತ್ತೆ.
ಸರ್, ನನ್ನ ಸಿ ಎಂ ಸಿದ್ದರಾಮಯ್ಯವ್ರನ್ನ ಮನಪೂರ್ತಿ ಹಾಡಿ ಹೊಗಳಿದ್ದೀರಾ ಸಿದ್ದರಾಮಯ್ಯ
ಅಲ್ಲ ರೀ, ಯಾವುದಾದ್ರೂ ಒಂದು ವಿಷಯವನ್ನ ಮಾತಾಡುವಾಗ ಒಂದಿಷ್ಟು ಸತ್ಯಾಂಶವನ್ನ ಹೇಳೋದ್ರಲ್ಲಿ ಹೊಗಳಿಕೆ ಏನು ಬರುತ್ತೆ? ಅವ್ರು ಹದಿನಾರು ಬಡ್ಜೆಟ್ ಕೊಟ್ಟಿರೋದು ಸತ್ಯ ಅಲ್ವಾ? ಆರ್ಥಿಕ ಬೇರೆ ಬೇರೆ ರಾಜ್ಯದಲ್ಲಿ ಆರ್ಥಿಕ ವ್ಯವಸ್ಥೆ ಹಾಳಾಗಿರುವಾಗ ನಮ್ಮ ರಾಜ್ಯದಲ್ಲಿ ಒಂದಿಷ್ಟು ಆರ್ಥಿಕವಾಗಿ ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟರೂ ಕೂಡ ಒಂದು ಸಮತೋಲನವಾಗಿ ಆರ್ಥಿಕ ವ್ಯವಸ್ಥೆಯನ್ನು ನಡೆಸಿರೋದು ಸತ್ಯ ಅಲ್ವಾ? ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿರೋದು ಸತ್ಯ ಅಲ್ವಾ? ಅಷ್ಟೇ ನಾನು ಹೇಳಿರೋದು. ಅದನ್ನು ಹೊಗಳಿಕೆ ಅಂತ ಅಂದ್ರೆ ಹಾಗೆ ಅನ್ಕೊಳ್ಳಿ, ಏನು ಮಾಡೋಕ್ಕಾಗುತ್ತೆ?
ಸರ್, ಒಂದು ಸ್ವಾಮೀಜಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.